ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದ್ದೀನಿ. ಇವತ್ತು ಸೋಮವಾರ ನೋಡ್ರಿ, ಈಗ ನಾ ಈಗ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೆ ನಾನು. ಸೊ ಬರ್ರಿ, ಇವತ್ತಿನ ದಿನ ಏನೆಲ್ಲ ನಡೀತೈತಿ, ಹೆಂಗೆಲ್ಲ ಕಳೀತೈತಿ ಅದನ್ನು ನಾನು ಇವತ್ತು ನನ್ನ ಡೈಲಿ ರುಟೀನನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡೋಕಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೆ ನೋಡ್ರಿ, ಹಾಗೆ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದರೆ ತಪ್ಪದೆ ಲೈಕ್ ಕೂಡ ಕೊಡ್ರಿ ಮತ್ತು ಎಲ್ಲರೊಂದಿಗೆ ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ. ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಮತ್ತು ಇದೇ ಥರದ ಡೈಲಿ ನನ್ನ ವ್ಲಾಗ್ಸ್ ನೀವು ನೋಡಲೇಬೇಕು ಅಂತಂದ್ರೆ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬರ್ತೈತಿ. ಮತ್ತು ಎಲ್ಲರಿಗಿಂತ ಮುಂಚೆ ನೀವೇ ನನ್ನ ವಿಡಿಯೋನ ನೋಡ್ಬೋದು, ಎಂಜಾಯ್ ಮಾಡ್ಬೋದು, ಹಾಗೆ ನನಗೆ ಸಪೋರ್ಟ್ ಕೂಡ ಮಾಡ್ಬೋದು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಬಿಸ್ನೆಸ್ ಐತಿ, ಗೊತ್ತನೇ ಐತಿ, ಸ್ನ್ಯಾಕ್ಸ್ ಎಲ್ಲ ಪ್ರಿಪೇರ್ ಮಾಡ್ತೀನಿ. ಹಾಗೆ ಲಡ್ಡು ಮತ್ತು ಟ್ರೆಡಿಷ್ನಲ್ ಕರ್ಚಿಕಾಯಿ, ಈ ಥರ ಶೇಂಗಾ ಹೋಳಿಗೆ ಎಲ್ಲನೂ ನಾನು ಮನೆಯಿಂದ ಮಾಡಿಕೊಡ್ತೀನಿ ಫ್ರೆಶ್ ಆಗಿ. ಎಲ್ಲರಿಗೂ ಗೊತ್ತೈತಿ, ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ. ಮತ್ತು ಯಾರಿಗಾದರೂ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನನಗೆ ಆರ್ಡರ್ ಕೊಟ್ಟರೆ ನಾನು ಫ್ರೆಶ್ ಆಗಿ ಕ್ವಿಕ್ಕಾಗಿ ನಿಮ್ಗೆ ಮಾಡಿ ಕಳಿಸ್ಕೊಡ್ತೀನಿ. ಈ ಮುಖಾಂತರ ನನ್ನ ಪುಟಾಣಿ ಬಿಸ್ನೆಸ್ಸಿಗೂ ಆಗಿರ್ಬೋದು, ನನಗೂ ಆಗಿರ್ಬೋದು, ನೀವು ಸಪೋರ್ಟ್ ಮಾಡ್ದಂಗೆ ಆಕೈತಿ ಸ್ನೇಹಿತರೆ. ಸೊ ಏನಾದರೂ ಆರ್ಡ್ರ್ ಇದ್ದರೆ ಖಂಡಿತವಾಗ್ಲೂ ಕೊಡ್ರಿ. ಇದ್ರದ್ದು ಡೀಟೇಲ್ಸ್ ಎಲ್ಲ ನಾನು ಈ ವಿಡಿಯೋ ಕೆಳಗೆ ನಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಐತಿ, ಅಲ್ಲೇ ಕೊಟ್ಟಿರ್ತೀನಿ. ಏನೇನು ಐಟಮ್ಸ್ ಅವೈಲೇಬಲ್ ಅದಾವೆ ಮತ್ತು ನನ್ನ ಫೋನ್ ನಂಬರು ಎಲ್ಲನೂ ಕೂಡ ಐತಿ, ನೀವು ಚೆಕ್ಔಟ್ ಮಾಡಿಕೊಡ್ರಿ. ಏನಾದರೂ ಬೇಕಿದ್ದಲ್ಲಿ ತಪ್ಪದೆ ನನಗೆ ಆರ್ಡ್ರ್ ಕೊಡ್ರಿ ಸ್ನೇಹಿತರೆ. ಹಾಗೆ ಮತ್ತು ಎಲ್ಲರೂ ಹೆಂಗದಿರಿ ಮತ್ತು ವಿಡಿಯೋಸ್ ಹೆಂಗೆ ಬರಾಕತ್ತಾವು, ನಾನು ಹೆಂಗಪ್ಪ ಅಂದ್ರೆ ಕಂಟಿನ್ಯೂಯಸ್ ನನ್ನ ಜಾ ಊರಿನ ನನ್ನ ಊರು ಬೆನ್ಕಟ್ಟಿ ಶ್ರೀ ದುರ್ಗಾದೇವಿ ಜಾತ್ರೆ ವಿಡಿಯೋಸ್ನ ನಾನು ಡೈಲಿ ಹಾಕ್ತಾ ಹೋದರೆ ನಿಮ್ಗೆ ಬೋರ್ ಆಗ್ತಿತ್ತು ಅನ್ನೋ ಒಂದು ಕಾರಣಕ್ಕೆ ನನ್ನ ಈಗ ಪ್ರೆಸೆಂಟ್ ಡೈಲಿ ರುಟೀನನ್ನು ಒಂದು ಒಂದು ಲಾಗ್ ಹಾಕಾಕತ್ತೀನಿ, ಹಾಗೇನ ಜಾತ್ರೆ ಲಾಗ್ ಒಂದು ಹಾಕಾಕತ್ತೀನಿ. ಸೊ ನಿಮಗೂ ಇಂಟ್ರೆಸ್ಟ್ ಬರ್ತೈತೆ ಅಂತ ಹೇಳಿ ಅದಕ್ಕೋಸ್ಕರ. ಮತ್ತು ಹೆಂಗೆ ಬರಾಕತ್ತಾವ ವಿಡಿಯೋಸ ಖಂಡಿತವಾಗ್ಲೂ ತಿಳಿಸ್ರಿ, ಆದಷ್ಟು ಇನ್ನೂ ಒಂದು ಹೆಚ್ಚಿನ ಸಪೋರ್ಟ್ ಕೊಡ್ರಿ ಅಂತ ಕೇಳ್ಕೊಳ್ತೇನೆ ನೋಡ್ರಿ. ಯಾರೆಲ್ಲ ಸ್ನೇಹಿತರು ನನಗೆ ಸಪೋರ್ಟ್ ಮಾಡ್ತೀರಿ, ಹಾಗೆ ನನ್ನ ವಿಡಿಯೋನ ಡೈಲಿ ಯಾರೆಲ್ಲ ವಾಚ್ ಮಾಡ್ತೀರಿ ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ. ಬರ್ರಿ ಹಾಗಿದ್ರೆ ಇವತ್ತು ಬೆಳಗ್ಗೆಯಿಂದ ಏನಾಯ್ತು ಅದನ್ನು ನೋಡ್ಕೊಂಡು ಬರ್ರಿ. ಯಾಕಂದ್ರೆ ಆಲ್ರೆಡಿ ಎಲ್ಲ ಕೆಲವೊಂದು ಕ್ಲಿಪ್ಪಿಂಗ್ಸ್ ಅಂತ ತೊಗೊಂಡೆ ನಾನು, ಬೆಳಗ್ಗೆ ಏನೆಲ್ಲ ನಡೀತು ಅಂತ ಹೇಳಿ ಅದನ್ನೆಲ್ಲ ನೋಡ್ಕೊಂಡು ಬರ್ರಿ ಸ್ನೇಹಿತರೆ. ಮತ್ತು ನಂತರ ಇವತ್ತಿನ ದಿವಸ ಏನೆಲ್ಲ ಆಗ್ತೈತಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಎಂಡ್ವರೆಗೆ ನೋಡಿ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ.
ಶುಭೋದಯ ಸ್ನೇಹಿತರೆ. ಬೆಳಗ್ಗೆ ಬೆಳಗ್ಗೆ ನಾನೆದ್ದು ಫ್ರೆಶಪ್ ಆಗಿ ಹೊರಗೆ ಬಂದಾಗ ನಮ್ಮ ಕಾವೇರಿ ಎದ್ದು ಅಂಗಳ ಕಸ ಎಲ್ಲ ಹೊಡಗಿ ಇಲ್ಲೇ ಕೆಳಗಡೆ ಏನಿತ್ತಲ್ರಿ ಮನೆ ಮುಂದ್ಗಡೆ ಸಾಕಷ್ಟು ಕಸ ಬೆಳೆದ್ಬಿಟ್ಟಿತ್ತು. ನಾನು ಲಾಸ್ಟ್ ಟೈಮ್ ಎಲ್ಲ ತೆಗ್ದಿದ್ದೆ ನೋಡಿದ್ರಿ ನೀವು. ಬಟ್ ಈಗಂತೂ ಮಳೆಗಾಲ ಅಲ್ರಿ, ಮಳೆ ಬರ್ತಾನೆ ಐತಿ, ಹೀಗಾಗಿ ಮತ್ತೆ ಎಲ್ಲ ಕಸ ಬೆಳೆದ್ಬಿಟ್ಟಿತ್ತು. ರಾತ್ರಿ ಎಲ್ಲ ಚಲೋತ್ತಂಗೆ ಮಳೆ ಬಂದಿತ್ತು, ನಿನ್ನೆ ಮಧ್ಯಾಹ್ನನೂ ಮಳೆ ಬಂದಿತ್ತು. ಹೀಗಾಗಿ ಮತ್ತು ಈಗ ಸ್ವಲ್ಪ ಸಲೀಸಾಗಿ ಬಂದ್ಬಿಡ್ತಾವೆ, ಬೇರೆ ಬೇರೆ ಸಮೇತ ಬರ್ತಾವೆ. ಅಂದ್ರೆ ಮಳೆ ಆದಾಗ ನೆಲ ಎಲ್ಲ ಹಸಿಯಾಗಿರ್ತೈತಲ್ರಿ, ಸಡ್ಲಾಗಿರ್ತಾವೆ ಬೇರೆ, ಹೀಗಾಗಿ ಈಸಿ ಆಕೈತೆ ತೆಗ್ಯಾಕಂತ ಹೇಳಿ ಬೆಳಗ್ಗೆ ಬೆಳಗ್ಗೆನ ಇದನ್ನು ಮಾಡ್ತಾಯಿದ್ಲು. ಮತ್ತು ಹೊರಗಡೆ ಕ್ಲೈಮೇಟ್ಸ್ ಕೂಡ ತೋರ್ಸಾಕತ್ತೇನೆ ನಿಮ್ಗೆ. ಒಂಥರ ಮಾಡ ಮೋಡ ಮೋಡ ವಾತಾವರಣನ ಇತ್ತು. ಅಂದ್ರೆ ಮಳೆ, ಸುತ್ತಮುತ್ತಲ ಮಳೆ ಮತ್ತು ರಾತ್ರಿ ಮಳೆ ಆಗಿತ್ತಲ್ರಿ, ಹೀಗಾಗಿ ಸ್ವಲ್ಪ ಬಿಸಿಲು ಇನ್ನೂ ಬಿದ್ದಿರಲಿಲ್ಲ, ತಂಪು ತಂಪ ಇತ್ತು. ಸೊ ಇದನ್ನು ತೆಗಿತಾ ಇದ್ಲು. ಕೆಲವೊಂದು ಇದು ಬದನೆ ಗಿಡ ರೀ, ಅದು ಮುಳ್ಳೈತಿ, ಅದೊಂದು ಬಿಟ್ಟಾಳ ನಡಕ್ ನೋಡ್ತಾ ಇರ್ಬೋದು ನೀವು. ಆಮೇಲೆ ಅಲ್ಲೊಂದು ಅಲ್ಲೊಂದು ಬಿಟ್ಟಿದ್ದ ಗಿಡಗಳು ತುಳಸಿ ಗಿಡ ರೀ ಅವು, ರಾಮ ತುಳಸಿ ಅಂತ ಏನು ಹೇಳ್ತೀವಿ. ಸೊ ಅದನ್ನು ಕೀಳೋದಂದ್ರೆ ಆಗಂಗಿಲ್ಲಲ್ರಿ. ಹೀಗಾಗಿ ಎಷ್ಟು ಚಂದ ಬೆಳೆದಾವಂದ್ರೆ, ಅಂದ್ರೆ ಒಂದೊಂದು ಸಲ ಏನಾಗ್ತೈತ್ರಿ ಸ್ನೇಹಿತರೆ, ನಾವಾಗಲೇ ಹಚ್ಚಿರ್ತೀವಿ, ಹಚ್ಚಿದಾಗೂ ನೀಟಾಗಿ ಅಷ್ಟೊಂದು ಬೆಳೆಯಂಗಿಲ್ಲ. ಬಟ್ ನಮ್ಮ ಮನೆ ಬಾಗಲ್ದಾಗ ಎಷ್ಟೊಂದು ರಾಮ್ ತುಳಸಿ ಎಷ್ಟು ನೀಟಾಗಿ ಬೆಳೆದಾವಂದ್ರೆ ಅಷ್ಟೊಂದು ಬೆಳೆದಾವ ನೋಡ್ರಿ. ಮತ್ತು ಮಳೆ ನೋಡ್ರಿ, ರಾತ್ರಿ ಎಲ್ಲ ಮಳೆ ಆಗಿದ್ದು ಹೆಂಗೆಲ್ಲ ನೀರು ನಿಂತಾವ ಇಲ್ಲಿ ಅಂತ ಹೇಳಿ. ಯಾಕಂದ್ರೆ ಇದು ಸಮ ಇಲ್ಲ ನೆಲ, ಮತ್ತು ಅಲ್ಲಲ್ಲೇ ತಗ್ಗೈತಿ, ಮತ್ತು ಹರಿದು ಹೋಗ್ಬಿಡಂಗಿಲ್ಲ ರೀ ನೀರು, ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ನಿಲ್ತೈತಿ. ಹಾಗೆ ತುಳಸಿ ಗಿಡ, ಅಲ್ವೇರಾ ಸಸಿ ಎಲ್ಲನೂ ಹಚ್ಚಿದೈತಿ, ನೋಡ್ತಾ ಇರ್ಬೋದು. ಮತ್ತು ಕಾವೇರಿ ಅದನ್ನು ಮಾಡ್ತಾ ಇದ್ಲು, ಅಂಗಳಗಸ ಆಲ್ರೆಡಿ ಹೊಡೆದು ಬಿಟ್ಟಿದ್ಲು. ನಾನು ಬಾಗ್ಲ ತೊಳೆದು ಈಗ ಪೂಜೆ ಮಾಡ್ತಾ ಇದ್ದೆ. ಸೊ ಅಲ್ಲೆಲ್ಲ ತೆಗ್ದಿದ್ದ ಕಸ ಸೈಡಿಗೆ ಹಾಕ್ಯಾಳು. ಇಷ್ಟು ತೆಗ್ದಾಳ, ನಾನು ಟೈಮ್ ಆಗ್ತೈತ್ವಾ ಬಾ ಮತ್ತು ನಾಳೆ ನೋಡೋಣ ಅಂತಂದು ನಾ ಹೇಳ್ತಾ ಇದ್ದೆ. ಈಗ ನಾನು ಬಾಗಿಲ ಎಲ್ಲ ತೊಳೆದು ದೇ ಬಾಗಿಲು ಪೂಜೆ ಎಲ್ಲ ಮಾಡಿದೆ ನೋಡ್ರಿ ಸ್ನೇಹಿತರೆ. ತುಳಸಿಗೂ ಪೂಜೆ ಮಾಡಿದೆ, ಹಾಗೆ ಬಾಗಿಲಿಗೂ ಪೂಜೆ ಮಾಡಿದೆ. ನೋಡ್ತಾ ಇದ್ದಾರಲ್ಲ, ಬಾಗಿಲಿಗೆಲ್ಲ ನೀರು ಹಾಕಿ. ಸೊ ಈ ರೀತಿಯಾಗಿ ಪೂಜೆ ಆಯಿತು. ಡೈಲಿ ಮಗಳ ಮಾಡಿರ್ತಾಳೆ ನೋಡಿರಿ ನೀವು. ಇವತ್ತು ಆಕಿ ಕೆಳಗೆ ಬ್ಯುಸಿ ಅದಾಳ, ಹೀಗಾಗಿ ಬಾಗಿಲು ಪೂಜೆ ನಾನು ಇವತ್ತು ಮಾಡಿದೆ. ಸೊ ಇನ್ನು ನಂತರ ಒಳಗಡೆದ್ದೆಲ್ಲನೂ ಕ್ಲೀನ್ ಮಾಡಿಕೊಂಡು ಆಕಿ ಡ್ಯೂಟಿಗೆ ಹೋಗಬೇಕು. ಹೀಗಾಗಿ ಸಾಕು ಬಿಡು ಅಂದೆ. ಆಕಿನೂ ಒಳಗೆ ಬಂದ್ಲು. ಮತ್ತು ನಾನು ಬಂದಾದ ನಂತರ ಆಕಿಗೆ ಡಬ್ಬಿಗೆ ಏನು ಮಾಡಿದೆ ಅಂದ್ರೆ ಪುಳಿಯೋಗರೆ ಮಾಡಿದೆ ಸ್ನೇಹಿತರೆ. ಇವತ್ತು ಬಾಕ್ಸಿಗೆ ಏನು ಸಾಂಬಾರು ಡೈಲಿ ಅಂಥೇಳಿ ಪುಳಿಯೋಗರೆ ಮಾಡಿದೆ. ಹಾಗೇನ ಟಿಫನಿಗೆ ಅವಲಕ್ಕಿ, ಇವತ್ತು ಸಿಂಪಲ್ಲಾಗಿ ಅವಲಕ್ಕಿ ಐತೆ ನೋಡ್ರಿ. ಎಷ್ಟು ದಿವಸ ಆಗಿತ್ತು ಅವಲಕ್ಕಿ ಮಾಡಿರಲಿಲ್ಲ, ನನಗೆ ಅಷ್ಟೊಂದು ಇಷ್ಟ ಆಗಕತ್ತಿಲ್ಲ. ಅಂದ್ರೆ ತುಂಬ ಇಷ್ಟ ನನಗೆ ಅವಲಕ್ಕಿ, ಬಟ್ ಈಗೀಗ ಅದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿ ಹೆಲ್ತಿಗೆ ಆಗ್ತಾಯಿಲ್ಲ. ಹೀಗಾಗಿ ರೇರಾಗೆ ಮಾಡ್ತೀವಿ ಅವಲಕ್ಕಿನ. ಅದಕ್ಕೋಸ್ಕರ ಇವತ್ತು ಸಿಂಪಲ್ಲಾಗಿ ಅವಲಕ್ಕಿ ಮಾಡಿಕೊಂಡೆ. ಮತ್ತು ಏನಪ್ಪ ಅಂತಂದ್ರೆ ಮನೆಯೆಲ್ಲ ಕ್ಲೀನ್ ಆಯಿತು. ಕ್ಲೀನ್ ಆದಮೇಲೆ ಆಕಿನೂ ಕೂಡ ರೆಡಿ ಆಗಾಕತ್ತಾಳ. ಅಷ್ಟ್ರೊಳಗೆ ಕಾಕಾರು ಎದ್ರು. ಕಾಕ ಎದ್ದವರು ಕೂಡ ಫ್ರೆಶ್ ಅಪ್ ಆಗಾಕತ್ತಿದ್ರು ನೋಡ್ರಿ. ಇನ್ನು ಅವ್ರಿಗೆ ಸ್ವಲ್ಪ ಚಹಾ ಬಿಸಿ ಮಾಡಿಕೊಡ್ತೇನೆ. ಮತ್ತು ಕಾವೇರಿನೂ ರೆಡಿ ಆದ್ಲಂದ್ರೆ ಟಿಫನ್ ಮಾಡಿ ಡ್ಯೂಟಿಗೆ ಹೋಗ್ತಾಳ್ರಿ ಆಕಿನೂ. ಹಾಗೆ ಸ್ನೇಹಿತರೆ, ಚಹಾ ಬಿಸಿ ಇಟ್ಟಿದ್ದೆ. ಕಾಕ ಫ್ರೆಶ್ ಅಪ್ ಆಗಿ ಬಂದವ್ರು ಅಂದ್ರೆ ಮೊದಲು ಕರ್ಟನ್ ಹಾಕ್ಬಿಡ್ತೀನಿ ತರ್ರಿ ಇಲ್ಲಿ ಅಂತಂದು ಇಸ್ಕೊಂಡು ಕರ್ಟನ್ ಹಾಕಾಕತ್ತಾರ ನೋಡ್ರಿ. ಅವನ್ನ ತೊಳಿಲಿಕ್ಕೆ ತೆಗ್ದಿದ್ವಿ, ಹೇಳಿದ್ದೆ ನಿಮಗೆ. ಸೊ ರಾತ್ರಿ ಬಂದು ಹಾಕ್ಬೇಕಂದ್ರೆ ಆಗಿರಲಿಲ್ಲ ಅವರಿಗೆ, ಹೀಗಾಗಿ ಕೊಟ್ಬಿಡ್ರಿ ಅಲ್ಲೇ ಕುಂದಿರ್ತಾವ ನಾ ಹಾಕ್ತೀನಿ ಅಂತಂದು ಈಗ ನೋಡ್ರಿ ಹಾಕಿದ್ರು. ಈಗ ಬಾಗಿಲಿಗೆ ಒಂದು ಹಾಕ್ಬೇಕು ನೋಡ್ರಿ ಸ್ನೇಹಿತರೆ. ಸೊ ಎರಡೆರಡು ಹಾಕ್ತೀರಿ ಕಿಟಕಿಗೆ ಯಾಕೆ ಒಂದ ಹಾಕ್ರಿ ಅನ್ನಕತ್ತಿದ್ರ. ಇಲ್ಲಳಪ್ಪ ಅದು ಹಂಗೆ ಹಾಕ್ಬೇಕು ಅಂದ್ರೆ ಸರಿ ಚಲೋ ಕಾಣ್ತಾವ ಅಂದೆ. ಓಹೋ ಚಲೋ ಕಾಣಕ್ಕೆ ಹಾಕ್ತೀರನ ನೀವು ಎರಡೆರಡು ಅಂತಂದ್ರೆ. ಸೊ ಈ ರೀತಿ ಸ್ವಲ್ಪ ಕಾಮಿಡಿ ನಡೆದಿರ್ತೈತ್ರಿ ಅವ್ರದ್ದು. ಒಟ್ಟು ಚಲೋ ಅನ್ನಿಸ್ತೈತಿ ನಮ್ಗೆ ಅವ್ರು ಇದ್ರಂದ್ರೆ ಒಂಥರ ಖುಷಿ ಅನ್ನಿಸ್ತೈತಿ. ಏನಾದರೂ ಮಾತಾಡ್ಕೊಂಡು ಹಂಗೆ ಮಾಡ್ಕೊಂಡು ನಗಸ್ಕೋತ ಮಾಡ್ಕೋತ ಖುಷಿ ಅನ್ನಿಸ್ತೈತಿ. ಸೊ ಅವ್ರು ಇರುವಷ್ಟು ಹೊತ್ತಂತೂ ಹ್ಯಾಪಿ ಹ್ಯಾಪಿಯಾಗೇ ಇರ್ತೀವಿ ಅಂತ ಹೇಳ್ಬೋದು.
ಸೊ ಹಂಗೆ ಮಾತಾಡ್ಕೋತನ ನಾನು ಇದನ್ನು ಕರ್ಟನದ ವಿಡಿಯೋ ತೊಗೊಳಕತ್ತಿದ್ದೆ. ಸೊ ವಿಡಿಯೋ ಮಾಡತ್ತೀಯನ್ವಾ ಅಂದ್ರೆ, ಹೌದಪ್ಪ ಅಪರೂಪಕ್ಕೆ ಕೆಲಸ ಮಾಡ್ತಿರ್ತೀರಿ, ಸ್ವಲ್ಪ ನಮ್ಮ ವ್ಯೂವರ್ಸಿಗೂ ತೋರಿಸ್ಬೇಕು, ಮತ್ತು ನಿಮ್ಮನ್ನು ಕೇಳ್ತಿರ್ತಾರೆ ಕಾಕ ಕಾಣಿಸ್ತಾ ಇಲ್ಲ ಅಂತ ಹೇಳಿ. ಅಟ್ಲೀಸ್ಟ್ ಈ ಟೈಮ್ನಾಗಾರ ತೊಗೋತೀನಿ, ಮತ್ತು ಕಾಕಾರು ಕೆಲಸ ಮಾಡ್ತಾರಂತ ಪಾಪ ಅವ್ರಿಗೆ ಗೊತ್ತಾಗಬೇಕಲ್ಲ ಅಂತ ಅನ್ನಕತ್ತಿದ್ದೆ. ಏ ಗೊತ್ತೈತಾಳೆಲ್ಲ ಅವ್ರಿಗೆ ನಾನು ಎಷ್ಟು ಕೆಲಸ ಮಾಡ್ತೀನಂತ ಹೇಳಿ ಅಂತ ಅವ್ರು ಅನ್ನತ್ತಿದ್ರು. ಸೊ ಸಪೋರ್ಟ್ ಮಾಡ್ತಾರೆ, ಸ್ಟಾರ್ಟಿಂಗಿಂದನೂ ಅವ್ರದ್ದು ಸಪೋರ್ಟ್ ಐತಿ ಐತಿ. ಈ ಕಾಕ ಆಗಿರ್ಬೋದು, ಹುಬ್ಳಿ ಕಾಕ ಆಗಿರ್ಬೋದು, ಅವ್ರದ್ದು ಯಾವಾಗಿದ್ರೂ ಸಪೋರ್ಟ್ ಐತಿ. ಒಟ್ಟ ಕ್ಯಾಮ್ರಾಕ್ಕೆ ಹಿಂದೆ ಮುಂದೆ ಏನು ಅವ್ರು ವಿಚಾರ ಮಾಡ್ತಿದ್ದಿಲ್ಲ, ಅಷ್ಟೊಂದು ನನಗೆ ವಿಡಿಯೋಕ್ಕೆ ಕಂಫರ್ಟಾಗಿ ಇದನ್ನು ಮಾಡ್ತಿದ್ರು. ನೆನಪಾಗ್ತಾರ್ರಿ ಕಾಕನ, ನೆನಪು ನೆನ್ ನೆನೆಸ್ಲಾರ್ದಂಥ ದಿವಸ ಇಲ್ಲ ಅಂತ ಹೇಳ್ಬೋದು ನಮ್ಮ ಹುಬ್ಳಿ ಕಾಕಾರ್ನ. ನಿಜವಾಗ್ಲೂ ಒಂಥರ ಏನಂದ್ರೆ ಅವ್ರು ಭಾಳ ಅಂದ್ರೆ ಭಾಳ ಮೋಟಿವೇಟ್ ಇದ್ರು ನಮಗೆ, ನನಗಂತೂ ಮೇನ್ ಅಂತ ಹೇಳ್ಬೋದು. ಒಂದೊಂದು ಸಲ ಸಾಕಷ್ಟು ಬೇಜಾರಾಗ್ತಿತ್ತು ನನಗೆ, ಏನಪ್ಪ ಒಂಟಿ ಜೀವನ, ಯಾರೂ ಇಲ್ಲ ನನಗೆ, ಮುಂದೆ ಹೆಂಗೆ ಹಂಗೆ ಹಿಂಗೆ ಏನಾದರೂ ಕಷ್ಟಗಳು ಬಂದಾಗ, ಏನಾದರೂ ಜವಾಬ್ದಾರಿಗಳು ಜವಾಬ್ದಾರಿ ಬಂದಾಗ ನೀಗಿಸ್ಲಾಕ ಕಷ್ಟ ಆದಾಗ ಅವ್ರು ಮಾತಾಡೋದು, ಅವ್ರು ಕೊಡುವಂಥ ಧೈರ್ಯ ಆಗಿರ್ಬೋದು, ಸಪೋರ್ಟ್ ಆಗಿರ್ಬೋದು, ತುಂಬ ಅಂದ್ರೆ ತುಂಬ ನನಗೆ ಒಂಥರ ಮೋಟಿವೇಟ್ ಮಾಡ್ತಿತ್ತು ಜೀವನದ ಮೇಲೆ. ಏನು ಮಾಡೋದು, ಅಂಥವ್ರನ್ನ ನಾವು ಕಳ್ಕೊಂಡು ಬಿಟ್ವಿ. ಆದ್ರೆ ಅವ್ರು ನೆನೆಸ್ಲಾರ್ದ ದಿವಸ ಇಲ್ಲ ಅಂತ ಹೇಳ್ಬೋದು. ನನಗಂತೂ ಒಂದೊಂದು ಸಲ ಅನಿಸ್ತೈತಿ ಎಲ್ಲದ್ರಾಗೂ ನನ್ನ ಜೊತೆ ನನ್ನ ಕಾಕ ಇದ್ದೇ ಇರ್ತಾರೆ ಅಂತ ಹೇಳಿ. ಹಂಗೆ ಅನ್ಕೊಂಡನ ನಾನು ಅದನ್ನ ಒಂದು ಸ್ವಲ್ಪ ಸಮಾಧಾನ ಮಾಡ್ಕೋತೇನೆ ಅಂತ ಹೇಳ್ತೇನೆ ನೋಡ್ರಿ ಸ್ನೇಹಿತರೆ. ಸೊ ಕರ್ಟನ್ ಹಾಕಿದ ಮೇಲೆ ಚಹಾ ಕೊಟ್ಟೆ ಕಾಕಾರಿಗೆ, ಅವರು ಚಹಾ ಕುಡಿದ್ರು. ಹಾಗೇನ ಕಾವೇರಿ ನೋಡ್ರಿ ಟೈಮ್ ಆಗೈತಿ, ಆಕಿನೂ ಕೂಡ ಎಲ್ಲ ಟಿಫನ್ ಗಿಫನ್ ಇಟ್ಕೊಂಡು ಏನೇನು ಹೊರಡ್ತಾಳ. ಆಕಿ ಹೊರಟಾದ ನಂತರ ನಂದು ಉಳ್ದಿದ್ದ ಕೆಲಸ ನಾನು ಮಾಡ್ಕೊಳ್ತೀನಿ ಅಂತ ಹೇಳ್ತೇನೆ ನೋಡ್ರಿ ಸ್ನೇಹಿತರೆ. ಸೊ ಬ್ಯಾಗ್ ಒಳಗೆ ಏನಾದರೂ ಸಾಂಬಾರು ಗಿಂಬಾರು ಸೋರ್ಲೆ ಅಂತ ಹೇಳಿ ಕವರ್ನಾಗ ಕವರ್ ಹಾಕಿ ಇಟ್ಕೊಳ್ತಾಳ್ರಿ. ಒಂದೊಂದು ಸಲ ಆಗ್ಬಿಡ್ತಾವೆ ಹೆಂಗಾದ್ರೂ, ಯಾಕಂದ್ರೆ ಬಸ್ಸಿಗೆ ಒಂದು ಹೋಗ್ಬೇಕ್ರಿ, ಹಿಂಗಾಗಿ ಏನಾದರೂ ಸಾಂಬಾರು ಬೀಳಲಿ ಬಿಡಲಿ, ಮತ್ತು ಈ ಥರ ಚಿತ್ರಾನ್ನ ಏನಾರು ಮಾಡಿರ್ತೀವಲ್ರಿ, ಇದು ಎಣ್ಣೆನೂ ಸೋರ್ಬಿಟ್ಟಿರ್ತೈತೆ ಒಂದೊಂದು ಸಲ. ಹಿಂಗಾಗಿ ಒಂದು ಕವರಿಗೆ ಹಾಕಿ ಮತ್ತು ಅದನ್ನು ಇನ್ನೊಂದು ಕವರ್ನಾಗ ಹಾಕಿ ನೀಟಾಗೆ ಇಟ್ಕೊಂಡು ಹೋಗ್ತಾಳೆ ಅಂತ ಹೇಳ್ಬೋದು. ಮತ್ತು ಕಾಕಾರ ಏನು ಮಾಡಿದ್ರೆ, ಕಸ ತೆಗದ್ ನೋಡಪ್ಪ ಅನ್ನೋತ್ಲೆ ಅಂದ್ರೆ ಇದನ್ನು ಬಿಟ್ಟಾಳಲ್ಲ ಅಂದ್ರೆ ಏನೋ ಮುಳ್ಳದ ಅಂತ ಬಿಟ್ಟಾಳ ನೋಡು ಅಂದೆ. ಸೊ ಪಾಪ ಅವ್ರು ಕಾಕ ತೆಗ್ಯಾಕತ್ತಾರ ನೋಡ್ರಿ ಅವ್ನು. ಸರಿ ಬಿಡು ಹಂಗಾರೆ ಅದನ್ನು ತೆಗೆದು ಬಿಡು, ಆದಷ್ಟು ತೆಗೆದ್ರೆ ನೀಟಾಗಿ ಕಣ್ಣಾಗ ಕಾಣ್ತೈತಿ ಅಂತ ನಾನು ಅಂದೆ. ಮತ್ತು ಅವರು ಉಳ್ದಂಥವು ಏನು ದೊಡ್ಡ ಇವದಾವ ಆದಷ್ಟು ಕಸ ತೆಗದ್ರಿ. ಸೊ ಬಾಗಲ ಮುಂದೆ ಭಾಳ ಇದಾಗಿ ಒಂಥರ ಸೊಳ್ಳೆನೂ ಆಯ್ತು ರೀ. ಆಮ್ಯಾಗ ಮಮ್ಮಿನೂ ಮೊನ್ನೆ ಬಂದಾಗ ಅವ್ವ ಬೈದಿದ್ಲು, ಹುಳ ಉಪ್ಡಿ ಬರಲಿ ಬಿಡಲಿ, ಇದನ್ನಷ್ಟು ಕೀಳಕ್ಕಾಗೋಲ್ತನ ನಿಮಗೆ ಕಸ ಅಂಥೇಳಿ. ನಮ್ಮ ತಾಯಿಯವ್ರು ಹಂಗನ ಅವರಿಗೆ ಅವಾಗಿಂದ ಅವಾಗ ಮಾಡಿಬಿಡ್ಬೇಕು ಕೆಲಸ ಹಂಗಂಥೇಳಿ ಅವರು ಅಂದು ಹೋಗಿದ್ರು. ಸೊ ಹೀಗಾಗಿ ಕಾವೇರಿನೂ ಅಷ್ಟೆಲ್ಲ ಇವತ್ತು ಬೆಳಗ್ಗೆ ಮಾಡಿದ್ಲು. ಕಾಕಾರನು ನೋಡ್ರಿ ಗುದ್ದಾಡತ್ತಾರ, ಯಾಕಂದ್ರೆ ಮುಳ್ಳದಾವ ಅದ್ರೊಳಗೆ, ಹಿಂಗಾಗಿ ಅವರು ಇದನ್ನು ಮಾಡಿ ತೆಗ್ಯಾಕತ್ತಿದ್ರು ಸ್ನೇಹಿತರೆ.
Welcome back ಸ್ನೇಹಿತರೆ. ನೋಡ್ರಿ, ಒಮ್ಮೆ ಏಳುವರೆ ಆಯ್ತು ಈಗ ಟೈಮ್, ಸಾಯಂಕಾಲ ಏಳುವರೆ. ಈಗ ಲಾಗ್ನ ಕಂಟಿನ್ಯೂ ಆಗಿ ತೊಗೊಂಡೆ ನಾನು. ಯಾಕಪ್ಪ ಅಂತಂದ್ರೆ ಕಾವೇರಿ ಬಂದಾಳ, ಡ್ಯೂಟಿಯಿಂದ ಬಂದ್ಲ, ಚಹಾ ಕುಡಿದ್ಲ, ಫ್ರೆಶ್ ಅಪ್ ಆಗಿ ಅಂಗಡಿ ಕಳ್ಸೀನಿ ತತ್ತಿ ತರಲಿಕ್ಕೆ. ಇವತ್ತು ನಮ್ಮ ಮನೆಗೆ ಗೆಸ್ಟ್ ಬರೋರು ಇದ್ದಾರೆ ಡಿನ್ನರಿಗೆ. ಅವ್ರ ಬೇಡಿಕೆ ಮೇರೆಗೆ ಅಡುಗೆ ಮಾಡೀನಿ ನಾನು. ಯಾಕಂದರೆ ಹೇಳಿದ್ರು ನನಗೆ, ಈ ಥರ ನನಗೆ ಅಡುಗೆ ಮಾಡಿ ನೀನು ಊಟ ಮಾಡಿಸ್ಲೇಬೇಕು ಅಂಥೇಳಿ. ಅದಕ್ಕೋಸ್ಕರ ನಾನು ಅಡುಗೆ ಮಾಡಿ ಅವ್ರಿಗೆ ಇನ್ವೈಟ್ ಮಾಡೀನಿ. ಇನ್ನೇನು ಬಿಸಿ ಬಿಸಿ ರೊಟ್ಟಿ ಒಂದು ಆಗಬೇಕು. ಉಳ್ದಂತೆ ಏನೆಲ್ಲ ಅಡುಗೆ ಮಾಡೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ಮತ್ತು ಯಾರು ಗೆಸ್ಟಪ್ಪ ಏನು ಎತ್ತ ಅನ್ನೋದು ನೀವು ನೋಡಿರಿ ಅಂತ ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಬರ್ರಿ, ಏನೆಲ್ಲ ಸ್ಪೆಷಲ್ ಐತಿ, ಅವ್ರ ಬೇಡಿಕೆ ಏನಿತ್ತು, ನನ್ನ ಕೈದು ರುಚಿ ಅಂತ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಬಂದ್ರೆ ಇವು ಬೆಳಗ್ಗೆದ್ದು ರೀ ಪಾತ್ರೆ ಎಲ್ಲ ಬೆಳಗ್ಗೆದ್ವು. ಸೊ ಇಲ್ಲೇ ಈಗ ಮಧ್ಯಾಹ್ನ ಊಟ ಮಾಡಿಂದ ಕುಕ್ಕರ್ ಇತ್ತು, ಒಂದೇ ಒಂದು ಕುಕ್ಕರ. ಮತ್ತು ಈಗ ಅಡುಗೆ ಮಾಡಿದ್ದು ಕೆಲವೊಂದಿಷ್ಟು ಪಾತ್ರೆಗಳದಾವು, ಅವನ್ನ ತೊಳಿಬೇಕು. ಏನು ಮಾಡೀನಪ್ಪ ನೋಡ್ರಿ, ಸ್ಪೆಷಲ್ ಅಡುಗೆ ಇವತ್ತು. ಬಿಸಿ ಐತಿ, ಸ್ವಲ್ಪ ಬೇಗನ ಮಾಡೀನಿ ನಾನು. ನೋಡ್ರಿ, ಏನಪ್ಪ ಇವತ್ತಿನ ಗೆಸ್ಟಿಗೆ ನನ್ನ ಕೈಯಾರೆ ಚಿಕನ್ ತಿನ್ನುವಂಗಿತ್ತು. ಹೌದು, ಭಾಳ ಇಷ್ಟ ಅವರಿಗೆ ನಾ ಮಾಡುವಂಥ ಚಿಕನ್ನ. ನೋಡ್ರಿ, ಚಿಕನ್ ಮಸಾಲ ಸಖತ್ತಾಗಿ ಬಂದೈತಿ. ಮತ್ತು ಫ್ಲೇವರ್ ಅಂತೂ ಮನೆ ತುಂಬ ಅಲ್ಲ, ಮನೆ ಹೊರಗೂ ಇಡೀ ಓಣಿಗೂ ಘಮ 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 ಸ್ಮೆಲ್ ಬರಾಕತೈತಿ. ಯಾಕೆ ಹೇಳಾಕತ್ತೀನಂದ್ರೆ, ಮಂಜುಳಾ ಅವ್ರು ಕೇಳಿದ್ರು ನನಗೆ, ಏನವ ಸ್ಪೆಷಲ್ ಅಡುಗೆ ಇವತ್ತು ಅಂತಂದು, ಅಷ್ಟೊಂದು ಪರಿಮಳ ಬರಾಕತೈತಿ. ಸೊ ಚಿಕನ್ ಮಸಾಲ ರೆಡಿ ಆಗೈತಿ ಸ್ನೇಹಿತರೆ.
ಮತ್ತು ಅದರ ಜೊತೆಗೆ ನಮ್ಮ ಮನೆಯೊಳಗೆ ತುಂಬಾ ಇಷ್ಟಪಡೋದಂದ್ರೆ ಬಗಾರ ರೈಸು ಅಥವಾ ಕುಷ್ಕ ರೈಸು ಅಥವಾ ಪ್ಲೇನ್ ಬಿರಿಯಾನಿ ಏನಾದರೂ ಅನ್ಬೋದು. ಸೊ ಅದನ್ನು ಕೂಡ ಮಾಡೀನಿ. ಸೊ ನೋಡ್ತಾ ಇರ್ಬೋದು. ಇದಕ್ಕೆ ಇನ್ನೂ ಒಂದೇ ಒಂದು ಕೆಲಸ ಬಾಕಿ ಏನಪ್ಪ ಅಂತಂದ್ರೆ ಕಲರ್ ಹಾಕಬೇಕು. ಇಲ್ಲಾಂದ್ರೆ ಹಿಂಗೆ ಉಣ್ಬೋದು, ಕಲರ್ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಕಾಣ್ತೈತೆ ಅಂತ ಹೇಳಿ. ಇದು ಕೂಡ ಫ್ಲೇವರ್ಫುಲ್ ಸಖತ್ತಾಗಿ ಬಂದೈತಿ, ಉದುರು ಉದುರಾಗಿ ನೋಡ್ತಾ ಇರ್ಬೋದು. ಬಗಾರ ರೈಸು ಕಾಂಬಿನೇಷನ್ ಚೆನ್ನಾಗಿರ್ತೈತಿ. ಚಿಕನ್ ಗ್ರೇವಿ ಅಥವಾ ಎಗ್ ಗ್ರೇವಿ ಜೊತೆ ಬಗಾರ ರೈಸ್ ಕಾಂಬಿನೇಷನ್ ಸಖತ್ತಾಗಿರ್ತೈತೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಇದಿಷ್ಟ ಆಗೈತಿ. ಆಮೇಲೆ ಇಲ್ಲೇ ಎಗ್ ಕರಿಗೆ ಗ್ರೇವಿ ರೆಡಿ ಮಾಡಿಟ್ಟೀನಿ. Egg curry so gravy ready ಐತಿ, ನೋಡ್ತಾ ಇರ್ಬೋದ ನೋಡ್ರಿ. ಈಗ ಎಗ್ ತರಕ್ಕೆ ಹೋಗ್ಯಾರ. ಅಂದ್ರೆ ಒಂದು ಮೂರು ತತ್ತಿ ಇತ್ತು, ಇನ್ನೊಂದೆರಡು ಎಕ್ಸ್ಟ್ರಾ ಬೇಕಾಗಿತ್ತು. ತಂದು ಬಾಯ್ಲ್ ಮಾಡಿ ಇದ್ರೊಳಗೆ ಹಾಕಿ ಒಂದು ಐದು ನಿಮಿಷ ಕುದಿಸ್ಬಿಟ್ರೆ ಎಗ್ ಕರಿ ಕಂಪ್ಲೀಟಾಗಿ ರೆಡಿ ಆಗ್ತೈತಿ. ಇದೆಲ್ಲ ರೆಡಿ ಐತಿ ಈಗ, ಗ್ರೇವಿ ರೆಡಿ ಐತಿ. ಜಸ್ಟ್ ತತ್ತಿ ಕುದಿಸಿ ಇದಕ್ಕೆ ಸೇರಿಸ್ಬೇಕು. ಇದು ಯಾರಿಗಪ್ಪ ಅಂತಂದ್ರೆ ನಮ್ಮ ಅವ್ವಾಗ ಮತ್ತು ದೊಡ್ಡವ್ವಾಗ, ಅಂದ್ರೆ ನಮ್ಮ ಮಮ್ಮಿ ಮತ್ತು ಅವ್ರ ಅಕ್ಕರಿಗೆ. ಅವರು ನಾನ್ ವೆಜ್ ತಿನ್ನಲ್ಲ, ಅದಕ್ಕೋಸ್ಕರ ಅವರಿಗೆ ಎಗ್ ಕರಿ ಸಪ್ರೇಟಾಗಿ ಮಾಡೈತಿ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಸ್ಪೆಷಲ್ ಆದ ಅಡಿಗೆ ಐತಿ. ಇದ್ರ ಜೊತೆಗೆ ಸಲಾಡ್ ಅಂತೂ ಇರ್ತೈತಿ ಮತ್ತು ಬಿಸಿ ಬಿಸಿ ಜೋಳದ ರೊಟ್ಟಿ ರೀ. <laughs> ಸೊ ಇದಿಷ್ಟು. ನೋಡೋಣ, ರಾತ್ರಿ ಊಟಕ್ಕನ ಬರೋರು ಇದ್ದಾರೆ, ಯಾರೆಲ್ಲ ಬರ್ತಾರೆ, ಮತ್ತು ಹೆಂಗೆಲ್ಲ ಟೈಮ್ ಸ್ಪೆಂಡ್ ಮಾಡ್ತೀವಿ ಎಲ್ಲರ ಜೊತೆಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ಕ್ವಾಂಟಿಟಿ ಜಾಸ್ತಿ ಮಾಡೀನಿ, ನೋಡ್ತಾ ಇರ್ಬೋದು. ಇದರಲ್ಲೇ ಮೇನಾಗಿ ಅವ್ರ ಮನೆಗೆ ಪಾರ್ಸಲ್ ಹೋಕೈತಿ. ಅಪ್ಪಾಜಿ ಅಷ್ಟೇ ತಿಂತಾರೆ ಚಿಕನ್ನ, ಅಪ್ಪಾಜಿ ದೊಡ್ಡ ತಮ್ಮ ಅವರ ಇಬ್ಬರ ಇರೋದೀಗ. ಮತ್ತು ಅವ್ರ ಮನೆಯೊಳಗೆ ಅಪ್ಪ ಮತ್ತು ಮಂಜು ದೊಡ್ಡ ತಮ್ಮ ಇಬ್ಬರ ಚಿಕನ್ ತಿನ್ನೋದು. ಸೊ ಅವ್ರಿಗೂ ಚಿಕನ್ ಪಾರ್ಸಲ್ ಹೋಗ್ತೈತಿ. ಹಾಗೆ ತಂಗಿ ಮನೆಯೊಳಗೆ ನೋಡಿರಿ ಎಲ್ಲರೂ ಇದಾರೆ, ಅವ್ರಿಗೆ ಇದ್ರೊಳಗೆ ಚಿಕನ್ ಪಾರ್ಸಲ್ ಹೋಗ್ತೈತಿ. ಮತ್ತು ಅವ್ವ ಮತ್ತು ದೊಡ್ಡವ್ವಾಗ ಎಗ್ ಕರಿ ಪಾರ್ಸಲ್ ಹೋಗ್ತೈತಿ. ಸೊ ನಾ ಆಲ್ರೆಡಿ ಖಡಕ್ ರೊಟ್ಟಿನೂ ಎತ್ತಿಟ್ಟೀನಿ. ತಿನ್ನೋರಿಗೆ ಖಡಕ್ ರೊಟ್ಟಿನೂ ತಿನ್ಬೋದಂತ. ಒಬ್ಬೊಬ್ಬರು ನಾನ್ ವೆಜ್ ಜೊತೆ ಇಷ್ಟಪಡ್ತಾರೆ ಖಡಕ್ ರೊಟ್ಟಿ, ಹೀಗಾಗಿ ಅವನು ಕೂಡ ಎತ್ತಿಟ್ಟೀನಿ ನಾನು. ಬಿಸಿ ರೊಟ್ಟಿ ತಿನ್ನೋರು ಬಿಸಿ ರೊಟ್ಟಿ ತಿನ್ನಲಿ ಅಂತ. ಸೊ ಇದು ಸ್ಪೆಷಲ್ ನೋಡ್ರಿ ಇವತ್ತಿನ ನಂದು. <laughs> ಸರಿ ಸ್ನೇಹಿತರೆ, ಮತ್ತು ನಂತರ ಸಿಗ್ತೀನಂತ. ರೊಟ್ಟಿ ಮಾಡಕತ್ಲ ನೋಡ್ರಿ ಕಾವೇರಿ. <laughs> ಒಂದು ಕಡೆ ತತ್ತಿ ಕುದಿಯಕ್ಕೆ ಇಟ್ಟಿವಿ, ಒಂದು ಕಡೆ ತವಿ ಇಟ್ಟಾಳ. ಆದಷ್ಟು ಆದ್ರೆ ಆಗೇ ಬಿಡ್ತೈತಿ ಅಂತ ಹೇಳಿ ರೊಟ್ಟಿ ಸ್ಟಾರ್ಟ್ ಆದವು ಈಗ. ಸ್ನೇಹಿತರೆ, ಇಲ್ಲೇ ಪ್ಯಾಕ್ ಮಾಡಿಟ್ಟು ನೋಡ್ರಿ ಚಿಕನ, ನೋಡ್ತಾ ಇರ್ಬೋದು. ಇದು ತಂಗಿ ಮನೆಗೆ ಪಾರ್ಸಲ್ ಹಾಕಿಟ್ಟೀನಿ. ಬರ್ತೀನಂದ ನನ್ನ ಮಗ ಇನ್ನೂ ಬಂದಿಲ್ಲ. ಇದ್ರಾಗ ಅಪ್ಪಾಜಿಗೆ ಹಾಕಿಟ್ಟೀನಿ, ಯಾಕಂದರೆ ಇನ್ನೂ ಎಗ್ ಕರಿ ರೆಡಿ ಆಗಿಲ್ಲಲ್ರಿ, ಹೀಗಾಗಿ ಚಿಕನ್ ಅಷ್ಟನ್ನು ಹಾಕಿಟ್ಟೀನಿ. ಟೈಮ್ ಆಗೈತಿ ಈಗ, ಮತ್ತು ಊಟ ಮಾಡಬಾರ್ದಲ್ರಿ, ಹೀಗಾಗಿ ಸೊ ಅದಕ್ಕೋಸ್ಕರ ಪ್ಯಾಕ್ ಮಾಡಿ ಇಟ್ಟೀನಿ. ಮಗ ಮತ್ತು ಮಾಮ ಬಂದರು ಸ್ನೇಹಿತರ. ನಂತರದಲ್ಲಿ ಮೊನ್ನೆ ದಿವಸ ಇಲ್ಲೇ ಗ್ರೌಂಡಲ್ಲೇ ಕ್ರಿಕೆಟ್ ಆಡಿ ಬ್ಯಾಟ್ ಇಲ್ಲೇ ಇಟ್ಟು ಹೋಗಿದ್ದ. ಬ್ಯಾಟನ್ನು ತೊಗೊಂಡು ಹೋಗ್ತಾ ಇದ್ದಾನೆ, ನನಗೆ ನಾಳೆ ಆಡೋಕ್ಕೆ ಬೇಕಂತೇಳಿ. ಮತ್ತು ಹೇಳ್ದ ಹಾಗೆ ಎಲ್ಲನೂ ಪ್ಯಾಕ್ ಮಾಡಿ ಇಟ್ಟಿದ್ನಲ್ರಿ. ಅವ್ವಾರ ಮನೆದೂ ಆಯಿತು, ಇವ್ರ ಮನೆದೂ ಆಯಿತು, ಎರಡು ಪಾರ್ಸಲನ್ನು ಕೊಟ್ಟು ಕಳ್ಸಾಕತ್ತೀನಿ ನೋಡ್ರಿ. ಸೊ ರೊಟ್ಟಿ ಅದು ಅಲ್ಲೇ ಮಾಡ್ಕೊಂಡ್ರಾರ. ತಂಗಿ ಡ್ಯೂಟಿಗೆ ಹೋಗಾಡ್ರಿ ಅಡುಗೆ ಮಾಡಿ. ಸೊ ಚಿಕನ್ ಮಸಾಲ ಈ ತಂಗಿ ಮನೆಗೆ ಅಷ್ಟು ಚಿಕನ್ ಮಸಾಲ ಕೊಟ್ಟೆ. ಅಲ್ಲೇನೈತಿ ಎಗ್ ಕರಿ ಮತ್ತು ಚಿಕನ್ ಮಸಾಲ ತೊಗೊಂಡು ಹೋಗಿ ಅಲ್ಲೇ ಕೊಟ್ಟು ಹೋಗ್ತಾರೆ. ಆ ನಂತರ ಗೆಸ್ಟ್ ಯಾರಪ್ಪ ನೋಡ್ರಿ, ಗೆಸ್ಟ್ ಇವರೇ <laughs> ಅರುಣ ಅಕ್ಕ ಅವರ ಮಗಳು ಮೊನ್ನೆ ಏನು ಬಂದಿದ್ಲಲ್ಲ. So just M B B S complete ಆಗೈತೆ ಆಕಿದೀಗ. ಆಕಿಗೆ ನನ್ನ ಕೈಯಾರೆ ಚಿಕನ್ ಅಂದ್ರೆ ತುಂಬಾ ಇಷ್ಟ. ಎಷ್ಟು ವರ್ಷದ ಒಂದು ನಾಲ್ಕೈದು ವರ್ಷದ ಮೊದಲನೇ ಊಟ ಮಾಡಿದ್ಲೇನೋ, ಆ ರುಚಿ ಇನ್ನೂ ಮರ್ತಿಲ್ಲ ಆಕಿ. ಬಂದ ತಕ್ಷಣ ಅದನ್ನ ಹೇಳ್ತಾ ಇದ್ಲು, ನನಗೆ ಗೊತ್ತಿಲ್ಲಕ್ಕ, ನನಗೆ ಮಾಡಿ ನೀನು ಊಟ ಮಾಡಿಸ್ಬೇಕು ಅಂತ ಹೇಳಿದ್ಲು. ಸೊ ನನಗೂ ಅಷ್ಟೇ ಖುಷಿ ಅಲ್ರಿ, ಹೀಗಾಗಿ ನಾನು ಮಾಡಿ ಇನ್ವೈಟ್ ಮಾಡಿದ್ದೆ. ಅರುಣಕ್ಕ ಅವ್ರ ಮಗ ರೀ ನವೀನ್ ಅಂತ ಹೇಳಿ. ಸೊ ಒಬ್ಬನೇ ಮಗ, ಇಬ್ಬರು ಹೆಣ್ಮಕ್ಳವರಿಗೆ. ಸೊ ನವೀನ ಮತ್ತು ವಿಜಯಲಕ್ಷ್ಮಿ ಬಂದಿದ್ರು ನೋಡ್ರಿ ಊಟಕ್ಕೆ. ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ ಸ್ನೇಹಿತರೆ. ವಿಜಯಲಕ್ಷ್ಮಿ ಬರ್ತಾ ಗುಲಾಬ್ ಜಾಮೂನ್ ಮಾಡ್ಕೊಂಡು ಬಂದಿದ್ಲು ಸ್ವೀಟ್. ಸೊ ಅದನ್ನು ಒಂದೊಂದು ಹಾಕಿ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಮತ್ತು ಅಕ್ಕ ಒಂದಿಷ್ಟು ಕಾಳು ಮತ್ತು ಪಪ್ಪಾಯ ಹಣ್ಣು ಒಂದಿಷ್ಟು ಫ್ರೆಶ್ ಆದ ಅವ್ರ ಹೊಲದ ಬದನೆಕಾಯಿ ಎಲ್ಲನೂ ಕೊಟ್ಟು ಕಳಿಸಿದ್ಲು. ಎಲ್ಲನೂ ತೊಗೊಂಡು ಬಂದರು. ಮತ್ತು ಬಂದ ತಕ್ಷಣ ಒಂದಿಷ್ಟು ಮಾತು ಹರಟೆ, ಹಾಗೇನೆ ನಮ್ಮ ನವೀನದ ಕೆಲ್ಸದ ಬಗ್ಗೆ ಮತ್ತು ಅವನು ಕನ್ಯೆ ನೋಡಕತ್ತಾರ ಅದ್ರ ಬಗ್ಗೆ ಸಾಕಷ್ಟು ಮಾತು ಚುಡಾಯಿಸೋದು ಎಲ್ಲನೂ ಆಯ್ತು ನೋಡ್ರಿ. ಪಂಟ್ ಬಡದ್ವಿ. ಪಂಟ್ ಬಡ್ದಾದ ನಂತರ ಟೈಮ್ ಆಯಿತು. ಈಗ ಊಟಕ್ಕೆ ಕುಂತೇವೆ ನೋಡ್ರಿ. ಕಾಕ ಆ ಮನೆಯೊಳಗೆ ಅದಾರ, ಫ್ರೆಶ್ ಅಪ್ ಆಗಾಕತ್ತಾರ, ಬರ್ತಾರಂತ. ಸೊ ನಾವೇನಿನ್ನು ಸ್ಟಾರ್ಟ್ ಮಾಡೋದ್ರೊಳಗೆ ಅವರು ಬರ್ತಾರೆ ಬಿಡೋ ಅಂದ್ಕೊಂಡು ನಾವೆಲ್ಲ ಈಗ ಊಟಕ್ಕೆ ಕೂತೇವೆ ನೋಡ್ರಿ. ಚಿಕನ್ ಮಸಾಲ, ಬಿಸಿ ಬಿಸಿಯಾದ ಜೋಳದ ರೊಟ್ಟಿ. ಇವರಿಗೆ ರೊಟ್ಟಿ ಅಂದ್ರೆ ಪಂಚಪ್ರಾಣ ರೀ. ಹೀಗಾಗಿ ರೈಸ್ ಅಷ್ಟೊಂದು ಇಷ್ಟಪಡಲ್ಲ, ಮತ್ತು ಚಪಾತಿನೂ ಅಷ್ಟೊಂದು ಇಷ್ಟಪಡಲ್ಲ ರೀ. ಹೀಗಾಗಿ ಅವ್ರಿಗೆ ರೊಟ್ಟಿದ ರೂಢಿ ಐತಿ. ರೊಟ್ಟಿನ ಮಾಡಿದ್ವಿ ನಾವು ಇವತ್ತು ಚಿಕನ್ ಮಸಾಲ ಜೊತೆಗೆ. ಹಾಗೇನ ಕುಷ್ಕ ರೈಸ್ ಮಾಡಿದ್ದೆ. ಹೇಳಿದೆ ರೈಸ್ ಇಷ್ಟಪಡಲ್ಲ ಅಂತ, ಬಟ್ ಇರಲಿ ಅಂತ ಹೇಳಿ ಮಾಡಿದ್ದೆ. ಅದ್ರ ಜೊತೆಗೆ ವಿಜಯಲಕ್ಷ್ಮಿ ಮಾಡಿದಂಥ ಸ್ವೀಟ್ ಆದ ಸ್ವೀಟ್ ಜಾಮೂನ್ ಕೂಡ ಇತ್ತು. ಸೊ ಇದಿಷ್ಟು ಡಿನ್ನರ್ ಮೆನು ಆಗಿತ್ತು. ಹಾಗೇನ ಹೇಳ್ದಲ್ಲ, ಹರಟೆಗೇನು ಕಡಿಮೆ ಇರಲಿಲ್ಲ, ತುಂಬಾ ಖುಷಿಯಾಗಕತ್ತಿತ್ತು. ಈ ಥರ ಇದ್ರೆ ಮಾಡಿದ ಅಡುಗೆ ರುಚಿ ಇನ್ನೂ ಹೆಚ್ಚಿಸ್ತೈತೆ ಅಂತ ಹೇಳ್ಬೋದು ನೋಡ್ರಿ.
ಹಿಂಗೆ ಒಂದು ಸಂತೋಷದ ಕ್ಷಣಗಳಂಥೇಳಿ ಇವು ಕೇಳಿದಾಗೆಲ್ಲ ಸಿಗಂಗಿಲ್ಲ ರೀ. ಇವು ಸಿಕ್ಕಾಗ ನಾವು ಏನು ಮಾಡ್ಬೇಕಂದ್ರೆ ಮೆಮೊರಿ ಇಟ್ಕೋಬೇಕಂತ ಹೇಳಿ. ಸೊ ಊಟ ಎಲ್ಲ ಆದಮೇಲೆನೂ ಮತ್ತೆ ಎಷ್ಟೋ ತನಕ ಕೂತ್ವಿ. ಕಾಕಾನೂ ಬಂದ್ರು, ಕಾಕಾನೂ ಊಟ ಮಾಡಿದರು. ಈಗ ನೋಡ್ರಿ ರಿಟರ್ನ್ ಹೊರಟ್ರು. ಒಂದು ಹತ್ತುವರೆ ಆಗ್ತಾ ಬಂದಿತ್ತು ಟೈಮು. ಸೊ ಇನ್ನೇನು ಹೊರಟ್ರು ನೋಡ್ರಿ.
ಅಯ್ಯವ ಇಷ್ಟು ಮಟ್ಟ.
ಮನಿ ಈ ಚಂದ ಕಾಣಂತ ಗೊತ್ತಾಗುತ್ತೆ.
ಹ್ಞೂ
ಮನಿನೂ ಕ್ಯೂಟ್ ಐತಲ್ಲ ಆಗ್ತಿಲ್ಲ.
ಹ್ಞೂ ಹ್ಞೂ ಅದು ಇದನ್ನು ಕೊಟ್ಟೇನಪ್ಪ ಎನ್ಫೀಲ್ಡ್.
ಮನಿನೂ ಕ್ಯೂಟ್.
ಹಾಂ, ಕೊಟ್ಟೆ ಅವಾಗ.
ಹ್ಞೂ
ಅರ್ಬಿ ಕೊಡ್ಲೆ ನನ್ನ ಒಂದು?
ಡೈಲಿ ಡೈಲಿ ಅಡ್ಡಾಡಕ್ಕೆ ಇದಾಗತ್ತ.
ಏ, ಇರ್ಲಿ ಬಿಡಕ್ಕ, ನಡೀತತಿ.
ಮತ್ತು ಅದು ಟಾಕಿ ಜಗ್ ಇಡಾಕ
ಇಲ್ಲ, ಹಸಿ ಹಸಿ ಆಗತ್ತೆ. ಏ, ಇರ್ಲಿ ಬಿಡ.
ಹ್ಞೂ
ಮತ್ತು ಅಡ್ಡಾಡೋದು ಕಡಿಮೆ ಆಗತ್ತೆ ಕಾರ್ ಆದ್ಮೇಲೆ.
ಹೌದು ಹೌದು.
ಬೆಳಗಾವ್ದಾಗ
ಅದನ್ನು ಕೊಟ್ಟ ಇದನ್ನು ತೊಗೊಂಡೇನ? ಹಾಂ,
ತಗೋಣ, ಹಸಿ ಆಗೈತಿ ಸ್ವೀಟ್.
ಏ ಬ್ಯಾ
ಅದು ಹೆವಿ ಆಕೈತೆ ಬಿಡಪ್ಪ ಅದು. ಪಟ್ನ ತೆಗ್ದೇನಿ, ಪಟ್ನ ಹೋಗೇನ ಅನ್ನೋಂಗಿಲ್ಲಲ್ಲ ಅದು.
ಇಲ್ಲ, ಒಂದು ಕಾರ್ ತಗೊಂಡು ಹೋಗೋದಕ್ಕಿಂತ ಒಂದು ದೊಡ್ಡ ಇದಕ್ಕೆ ಮಾರ್ಕೆಟ್ನಾಗ ಹೋದ್ರೆ ಕಾರ್ ಹಚ್ಚಕ್ ಹೆಂಗ್ ಜಾಗ ಹುಡುಕ್ತೇವಲ್ಲ, ಬೈಕ್ ಹಚ್ಚಕ್ ಹುಡುಕ್ಬೇಕು ಹಂಗಾಗ.
ಹೌದಲ್ಲ? ಹಾಂ ಹಾಂ, ಅದಕ್ಕೆ ಹುಡುಕ್ಬೇಕು.
ಆಮೇಲೆ ಡೈಲಿ ತಗೊಂಡ್ ಅಡ್ಡಾಡೋದಲ್ಲ, ಅದಕ್ಕೆ ತ್ರಾಸ ಆಗತ್ತ.
ಹೌದು ಹೌದು, ಇಟ್ಟಲ್ಲೇ ಎಲ್ಲ ಇದಾಗ್ಬಿಡ್ತೈತೆ ಅದು.
ಟಾಕಿ ಜಗ್ ಇಡಕ್ ಸ್ಟಾರ್ಟ್ ಆಗತ್ತಕ್ಕ.
ಹಾಂ,
ಹಂಗ ಹಂಗ ರೆಡಿ ಮಾಡಿ ಆಗ ಒಂದು ವಾರ ಅಡ್ಡಾಡಿ ಮತ್ತೆ ಕೊಟ್ಟ.
ಬರ್ಲಕ್ಕ. Bye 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 bye.
bye bye, good night. ಸಾವಕಾಶ ಹತ್ತುವ.
ಬೇಡವಾ, ನಂಗೆ ಅಡ್ಡ ಕುಡಕ್ಕೆಲ್ಲ ಬರಲ್ಲ ಅಣ್ಣ.
Okay okay
Okay,
Bye bye
bye
bye.
bye ಅಕ್ಕ, Thanks ಅಕ್ಕ, ಮಸ್ತ್ ಐತಿ.
bye.
ಅಯ್ಯ, <laughs> ಬಾಯ್.